ಕರ್ಮ ನಿರಂತರಂ ಅನ್ನು ಕನ್ನಡದಲ್ಲಿ ಕರ್ಮ ನಿರಂತರ ಅಥವಾ ಕರ್ಮವು ನಿರಂತರವಾಗಿರುವುದು ಎಂದು ಹೇಳಬಹುದು. ಕರ್ಮ ಎಂದರೆ ಕ್ರಿಯೆ ಮತ್ತು ನಿರಂತರ ಎಂದರೆ ನಿರಂತರವಾಗಿ ನಡೆಯುವುದು ಅಥವಾ ಎಂದಿಗೂ ನಿಲ್ಲದಿರುವುದು. ಇದರ ಅರ್ಥವೇನೆಂದರೆ ಕರ್ಮವು ಎಂದಿಗೂ ನಿಂತು ಹೋಗುವುದಿಲ್ಲ, ಅದು ಯಾವಾಗಲೂ ನಡೆಯುತ್ತಿರುತ್ತದೆ. ನೀವು ಮಾಡುವ ಪ್ರತಿಯೊಂದು ಕಾರ್ಯವೂ ಒಂದು ಕರ್ಮ ಮತ್ತು ಆ ಕರ್ಮದ ಫಲಿತಾಂಶವನ್ನು ನೀವು ಅನುಭವಿಸಲೇಬೇಕು, ಅದು ಈ ಜೀವನದಲ್ಲಿ ಅಥವಾ ಮುಂದಿನ ಜೀವನದಲ್ಲಿ ಎಂಬುದು ಮಾತ್ರ ತಿಳಿದಿರುವುದಿಲ್ಲ. ಹಿಂದೂ ಧರ್ಮದಲ್ಲಿ ಕರ್ಮ ಸಿದ್ಧಾಂತವು ಬಹಳ ಮುಖ್ಯವಾದ ತತ್ವವಾಗಿದೆ. ಇದರ ಪ್ರಕಾರ ನೀವು ಮಾಡುವ ಪ್ರತಿಯೊಂದು ಕ್ರಿಯೆಯೂ ಒಂದು ಕರ್ಮ ಮತ್ತು ಆ ಕರ್ಮದ ಫಲಿತಾಂಶವನ್ನು ನೀವು ಅನುಭವಿಸಬೇಕು. ಇದು ಒಳ್ಳೆಯ ಕರ್ಮವಾಗಿರಬಹುದು ಅಥವಾ ಕೆಟ್ಟ ಕರ್ಮವಾಗಿರಬಹುದು. ಈ ತತ್ವವು ನಮ್ಮ ಜೀವನದ ಮೇಲೆ ಮತ್ತು ಭವಿಷ್ಯದ ಮೇಲೆ ಬಹಳ ಪ್ರಭಾವ ಬೀರುತ್ತದೆ. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಕರ್ಮ ನಿರಂತರಂ ಎಂದರೆ ನೀವು ಮಾಡುವ ಪ್ರತಿಯೊಂದು ಕಾರ್ಯವೂ ಮುಖ್ಯ ಮತ್ತು ಅದರ ಫಲಿತಾಂಶವನ್ನು ನೀವು ಅನುಭವಿಸಬೇಕು, ಅದು ಈ ಜೀವನದಲ್ಲಿ ಅಥವಾ ಮುಂದಿನ ಜೀವನದಲ್ಲಿ.